ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. BJP ಮತ್ತು RSS ನಡುವೆ ಮುಸುಕಿನ ಯುದ್ಧ ಶುರುವಾಗಿದೆಯಾ? ಮೋದಿ ಅವರ ಮೇಲೆ ಮಾತೃ ಸಂಸ್ಥೆಗೆ ಬೇಸರ ಬಂದಿದೆಯಾ? ಈ ರೀತಿಯ ಅನುಮಾನಗಳ ಹುತ್ತ ಈಗ ರಾಷ್ಟ್ರ ರಾಜಕೀಯದಲ್ಲಿ ದಿನೇ ದಿನೇ ಬೆಳೀತಾ ಬೆಳೀತಾ ಹೋಗ್ತಿದೆ. ಹಾಗೆ ನೋಡಿದ್ರೆ ಇದು ಕೆಲ ತಿಂಗಳುಗಳಿಂದ ಕೂಡ ಪಿಸು ಪಿಸು ಗುಸುಗುಸು ಅಂತ ಓಡಾಡ್ತಿತ್ತು. ಆದರೆ ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಿದ್ದ ಹಾಗೆ ಫಲಿತಾಂಶ ಬಂದ ಮೇಲಂತೂ ಅದರಲ್ಲೂ ಕೂಡ ತೀವ್ರ ಸ್ವರೂಪ ಪಡಿತಾ ಇದೆ. ಲೇಖನಗಳನ್ನು ಬರೆಯೋ ಮೂಲಕ, ಅಹಂಕಾರ, ಆತ್ಮವಿಶ್ವಾಸ ಅಂತ ಚಾಡಿಸೋ ಮೂಲಕ ಇಡೀ BJPಯ ಈಗಿನ ಟಾಪ್ ಲೀಡರ್ಶಿಪ್ ಅನ್ನ RSS ತಿವಿಯೋ ಕೆಲಸ ಮಾಡ್ತಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದಕ್ಕೆ BJP ಕೂಡ ಪ್ರತಿಕ್ರಿಯೆ ಕೊಡ್ತಾ ಇದೆ. ಇಬ್ಬರ ಮಧ್ಯೆ ಕಂದಕ ಸೃಷ್ಟಿಯಾಗಿದೆಯಾ ಅನ್ನೋ ಅಭಿಪ್ರಾಯಕ್ಕೂ ಚರ್ಚೆಗೂ ಕಾರಣ ಆಗ್ತಿದೆ. ಹಾಗಿದ್ರೆ ನಿಜಕ್ಕೂ RSS ಮತ್ತು BJP ನಡುವೆ ನಡೀತಾ ಇರೋದೇನು? RSSನ ಮೊದಲ ಪೂರ್ಣಾವಧಿ ಪ್ರಚಾರಕ PM ಅಂತ ಕರೀತಾ ಇದ್ದ ಮೋದಿಯ ವಿರುದ್ಧವೇ ಈಗ ಅಸಮಾಧಾನ RSSಗೆ ಉಂಟಾಗಿದೆಯಾ? ಯಾಕೆ ಈ ಪ್ರಶ್ನೆ ಮೂಡ್ತಾ ಇದೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, BJP ಮತ್ತು RSS, BJPಗರೇ ಹೇಳೋ ಪ್ರಕಾರ ಕರಳುಬಳ್ಳಿಯ ಸಂಬಂಧ ಇದು. ದೇಶದಲ್ಲಿ ಹಿಂದೂ ರಾಷ್ಟ್ರೀಯವಾದವನ್ನ ತರಬೇಕು, ಸಾಂಸ್ಕೃತಿಕ ರಾಷ್ಟ್ರೀಯವಾದವನ್ನ ಬಲಯುತಗೊಳಿಸಬೇಕು ಅಂತ ಹೇಳಿ RSS BJPಗೆ ಜನ್ಮ ಕೊಡುತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಹಿಸ್ಟಾರಿಕಲಿ ಎಸ್ಟಾಬ್ಲಿಷ್ ಆಗಿರೋ ಫ್ಯಾಕ್ಟ್ ಇದು. ಇವತ್ತಿಗೂ ನೀವು ಗಮನಿಸ್ತಾ ಹೋದರೆ BJPಯ ಬಹುತೇಕ ನಾಯಕರು, ಬಹುತೇಕ ಹುದ್ದೆಗಳು RSS ಮೂಲದವರ ಕಂಟ್ರೋಲ್ನಲ್ಲೇ ಇರುತ್ತೆ. ಅಫ್ಕೋರ್ಸ್ ಇವತ್ತು BJP ತನ್ನಂತಾನು ವಿಶ್ವದ ಅತಿ ದೊಡ್ಡ ಪಕ್ಷ ಅಂತ ಹೇಳ್ಕೊಳ್ಬೋದು. ಆದರೆ ಅದರ ನಿಜವಾದ ಚಾಲಕ ಶಕ್ತಿ RSSನ ಬೇರುಗಳಲ್ಲಿ, ಸಂಘದಲ್ಲಿ ಇದೆ ಅನ್ನೋದು ರಾಜಕೀಯ ಬಲ್ಲವರಿಗೆ ಗೊತ್ತಿರೋ ವಿಚಾರ. ಸೇಮ್ ಟೈಮ್ RSS ಇಷ್ಟೊಂದು ಗಟ್ಟಿಯಾಗಿ ನಿಂತ್ಕೊಳ್ಳೋಕ್ಕೂ BJPಗೆ ಬಂದ ಪವರ್ ಕೂಡ ಕಾರಣ ಅನ್ನೋ ವಾದ ಇದೆ. ಹೌದು, RSS BJPಗೆ ಶಕ್ತಿ ಕೊಡುತ್ತೆ. ಸೇಮ್ ಟೈಮ್ ಮೊದಲಿದ್ದ RSS ಈಗಿರುವಷ್ಟು ಪ್ರಭಾವಿಯಾಗಿ ಎಲ್ಲ ಕಡೆಗೆ ವಿಸ್ತರಿಸ್ಕೊಳ್ಳೋಕೆ, ತನ್ನ ಜಿಯೋಗ್ರಫಿಯನ್ನು ಹರಡಿಕೊಳ್ಳೋಕೆ BJP ಪವರಿಗೆ ಬಂದಿದ್ದು ಕೂಡ ಕಾರಣ. ಕೊಡು ತೆಗೆದುಕೊಳ್ಳುವಿಕೆ ಎರಡರ ನಡುವೆ ತುಂಬ ಅನ್ಯೋನ್ಯವಾಗಿದೆ ಅನ್ನೋ ಒಂದು ವಿಚಾರ ಕೂಡ ಇದೆ. ಒಟ್ಟಾರೆ ಇವರ ಈ ಪರಸ್ಪರ ಸಹಕಾರ ಹಾಗೂ ಸಂಬಂಧದಿಂದಲೇ ಇಬ್ಬರೂ ಕಳೆದ 25 ವರ್ಷಗಳಲ್ಲಿ ದೊಡ್ಡ ಪವರ್ಸ್ ಆಗಿ ಬೆಳೆದ್ರು.
BJP ಅಂತೂ ಒಟ್ಟು ಐದೈದು ಸಲ ಅಧಿಕಾರಕ್ಕೆ ಬಂತು. ಆದರೆ ಇದೇ ಟೈಮ್ನಲ್ಲಿ ಈಗ ಇವೆರಡರ ನಡುವೆ, ಎರಡು ಪವರ್ ಸೆಂಟರ್ಗಳ ನಡುವೆ ಬಿರುಕು ಮೂಡಿದೆ, ಎಲ್ಲವೂ ಸರಿಯಿಲ್ಲ ಅನ್ನೋ ಅಂಶಗಳು ಹೊರಗೆ ಬರೋಕೆ ಶುರುವಾಗಿವೆ. ಮೋದಿ ಮೇಲೆ RSSಗೆ ಮುನಿಸ, ಅಹಂಕಾರ, ದೇವತಾ ಮನುಷ್ಯ ಅಂದಿದ್ದು ಯಾರಿಗೆ? ಸ್ನೇಹಿತರೆ, ಬಹುಶಃ ನಿಮಗೆ ನೆನಪಿರ್ಬೋದು, 2023ರ ಕರ್ನಾಟಕ ಚುನಾವಣೆಯಲ್ಲಿ ಮೋದಿಯ ಅಬ್ಬರದ ಪ್ರಚಾರದ ನಡುವೆ ಕೂಡ BJP ಗೆದ್ದಿರಲಿಲ್ಲ. ಇದರ ಬೆನ್ನಲ್ಲೇ RSS ಮುಖವಾಣಿ ಆರ್ಗನೈಸರ್ BJPಗೆ ಎಚ್ಚರಿಕೆ ಅನ್ನೋ ರೀತಿ ಒಂದು ಆರ್ಟಿಕಲ್ ಅನ್ನ ಬರೀತು. ಅದರಲ್ಲಿ ಚುನಾವಣೆ ಗೆಲ್ಲೋಕೆ ಮೋದಿಯ ಕರಿಸ್ಮಾ, ಹಿಂದುತ್ವ ಇಷ್ಟೇ ಸಾಕಾಗಲ್ಲ, ಕೆಲ BJP ನಾಯಕರು ಭ್ರಷ್ಟಾಚಾರವನ್ನ ಕೂಡ ಸಮರ್ಥನೆ ಮಾಡಿಕೊಂಡ್ರು, ಇದೆಲ್ಲ ಸೋಲಿಗೆ ಕಾರಣ ಆಯಿತು ಅನ್ನೋ ಕಟುವಾದ ಪದಗಳನ್ನ ಬರೆದಿತ್ತು. ಸಾಮಾನ್ಯವಾಗಿ RSS ಇಂಥ ಕಟು ಟೀಕೆಯನ್ನ ಬಹಿರಂಗವಾಗಿ ಮಾಡೋದು ಕಮ್ಮಿ, ಕರೆಸ್ಬಿಟ್ಟು ಶಿಷ್ಯರಿಗೆ ಕ್ಲಾಸ್ ತಗೊಂಡು ಕಳಿಸ್ತಾರಲ್ಲ, ಆ ರೀತಿ ಕ್ಲಾಸ್ ತಗೊಂಡು ಕಳಿಸ್ತಾ ಇದ್ರು ಅಷ್ಟೇ. ಆದರೆ ಈ ಸಲ ಓಪನ್ ಆಗಿ ಕ್ರಿಟಿಸಿಸಮ್ ಮಾಡಿದ್ರು. ಜೊತೆಗೆ ಎಲೆಕ್ಷನ್ ಟೈಮ್ನಲ್ಲಿ ಖುದ್ದು BJP ರಾಷ್ಟ್ರೀಯ ಅಧ್ಯಕ್ಷ JP Nadda, BJPಗೆ RSSನ ಅಗತ್ಯ ಮುಂಚೆ ಇತ್ತು, ನಾವು ತುಂಬ ಚಿಕ್ಕವರಿದ್ವಿ, ಆಗ ಸಣ್ಣ ಪಾರ್ಟಿ ಇತ್ತು, ಆದರೆ ಈಗ BJP ಬೆಳೆದು ಬಿಟ್ಟಿದೆ, ನಾವೇ ಮಾಡ್ಕೊಂಡು ಹೋಗ್ತೀವಿ, RSSನ ಅಗತ್ಯ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಬಿಟ್ರು BJP ರಾಷ್ಟ್ರೀಯ ಅಧ್ಯಕ್ಷ. ಈ ನಡುವೆ RSS ಕೂಡ ಎದುರಾಳಿ ಪಕ್ಷದವರನ್ನ ವಿಪಕ್ಷ ಅನ್ನಬೇಕು, ವಿರೋಧ ಪಕ್ಷ ಅಂತ ಹೇಳಬಾರ್ದು, ಆ ರೀತಿ ಅನ್ನೋಕೆ ಇದೇನು ಯುದ್ಧ ಭೂಮಿನ ಅನ್ನೋ ಹೇಳಿಕೆ ಕೊಡೋಕೆ ಶುರು ಮಾಡ್ತು RSS. ಎಲ್ಲ ಸಂಗತಿಗಳು RSSಗೆ BJP ಮೇಲೆ ಅಸಮಾಧಾನ ಶುರುವಾಗಿದೆ ಅನ್ನೋ ವಾದಕ್ಕೆ ಬಲ ಕೊಡೋಕೆ ಕಾರಣ ಆಯಿತು. ಈ ನಡುವೆ ಎಲೆಕ್ಷನ್ ರಿಸಲ್ಟ್ ಬಂತು. 400ರ ಅಂದಾಜಲ್ಲಿದ್ದ BJP ಅಂದುಕೊಂಡಂತ ನಂಬರ್ ಪಡೆಯಕ್ಕೆ ಆಗ್ಲಿಲ್ಲ. ಇದರ ಬೆನ್ನಲ್ಲೇ RSS ಮೇಲಿಂದ ಮೇಲೆ BJPಗೆ ತಿವಿತಾನೆ ಇದೆ. ಆರ್ಗನೈಸರ್ ಲೇಖನ ಬರೆದು reality check for over confidence ಅಂತ, ಅಂದ್ರೆ ಅತಿಯಾದ ಆತ್ಮವಿಶ್ವಾಸಕ್ಕೆ ರಿಯಾಲಿಟಿ ಚೆಕ್ ಅಂತ ಹೇಳ್ತು. ಖುದ್ದು RSS ಮುಖ್ಯಸ್ಥ Mohan Bhagwat ಸೇವಕನಾದವನು ಅಹಂಕಾರಿ ಆಗಬಾರದು ಅಂತ ಹೇಳಿದ್ರು. ಕಾರ್ಯಕರ್ತರಿಗೆ ಹೇಳಿದ್ರ ಅಥವಾ ಪ್ರೈಮ್ ಮಿನಿಸ್ಟರ್ ಕುರ್ಚಿಯಲ್ಲಿ ಕೂತಿರೋ ತಮ್ಮ ಕಾರ್ಯಕರ್ತನಿಗೆ ಹೇಳಿದ್ರ, ಅದನ್ನು ಯಾರು ಹೆಂಗೆ ಬೇಕಾದರೂ ಅರ್ಥ ಮಾಡ್ಕೋಬೋದು. ವಿಪಕ್ಷಗಳಂತೂ ಇದು ಮೋದಿ ಅವರಿಗೆ ಹೇಳಿದ ಮಾತು ಅನ್ನೋಕೆ ಶುರು ಮಾಡಿದ್ವು. ಈಗ ತೀರಾ ರೀಸೆಂಟ್ಲಿ ಮನುಷ್ಯ ಸೂಪರ್ ಮ್ಯಾನ್ ಆಗೋಕೆ, ದೇವರಾಗೋಕೆ, ಭಗವಂತ ಆಗೋಕೆ, ಇಡೀ ವಿಶ್ವರೂಪದ ಪ್ರತೀಕ ಅಂತ ತಾನೇ ಆಗೋಕೆ ಪ್ರಯತ್ನ ಪಡ್ಬೋದು, ಆದರೆ ಮುಂದೆ ಏನಾಗುತ್ತೋ ಯಾರಿಗೂ ಹೇಳಕ್ಕಾಗಲ್ಲ ಅಂತ ಹೇಳಿದ್ರು. ಅಫ್ಕೋರ್ಸ್ ಇಲ್ಲಿ ಮೋದಿ ಹೆಸರನ್ನು ಅವರೇನು ಹೇಳಲಿಲ್ಲ, ಆದರೆ ಎಲೆಕ್ಷನ್ ಟೈಮ್ನಲ್ಲಿ ಮೋದಿ ಒಂದು ಜನರಲ್ ಸ್ಟೇಟ್ಮೆಂಟ್ ಕೊಡೋ ಟೈಮ್ನಲ್ಲಿ ಪತ್ರಕರ್ತರು ಕೇಳಿದ್ರು ನಿಮಗೆ ಎನರ್ಜಿ ಎಲ್ಲಿಂದ ಬರುತ್ತೆ ಅಂತ. ಅದನ್ನು ಹೇಳಬೇಕಾದ್ರೆ ಮೋದಿ, ನನಗೆ ಸೇವೆ ಮಾಡೋ ಟೈಮ್ನಲ್ಲಿ ನನಗೆ ಅದು ಗೊತ್ತಾಗಲ್ಲ, ನನಗೆ ಟಯರ್ಡ್ ಆಗಲ್ಲ, ಕೆಲವೊಂದ್ಸಲ ನನಗೆ ಅನ್ಸುತ್ತೆ ಈ ಶಕ್ತಿ ಎಲ್ಲ ನನಗಿರೋದು ಬಯಾಲಜಿಕಲ್ ಅಂತ ನನಗೆ ಅನ್ನಿಸ್ತಾ ಇಲ್ಲ, ನನಗೆ ದೇವರೇ ಅದನ್ನು ಕೊಡ್ತಾ ಇದ್ದಾನೆ ಅಂತ ಅನ್ಸುತ್ತೆ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅದನ್ನು ಪ್ರತಿಪಕ್ಷದವ್ರು ಏನು ಹೇಳಿದ್ರು, ಮೋದಿ ತನ್ನನ್ನು ತಾನು ದೇವರು ಅಂತ ಕರ್ಕೊಳ್ತಿದ್ದಾರೆ, ನಾವೆಲ್ಲ ಮನುಷ್ಯರು, ಅವರು ಮಾತ್ರ ದೇವರಂತೆ ಅಂತ ಹೇಳಿ ಪ್ರತಿಪಕ್ಷಗಳು ಅದನ್ನ ಚೆನ್ನಾಗಿ ತಿರುಗಿಸಿ BJP ಕೊಟ್ಟರು ಆ ಟಾಪಿಕ್ ಅನ್ನ. ಪ್ರತಿಪಕ್ಷಗಳು ಇವತ್ತಿಗೂ ಕೂಡ ಆ ರೀತಿಯಲ್ಲಿ ಆ ವಿಚಾರದಲ್ಲಿ ಸ್ಟೇಟ್ಮೆಂಟ್ಸ್ ಅನ್ನ ಕೊಡ್ತಾನೆ ಇದ್ದಾರೆ. ಅದೇ ಟೈಮ್ನಲ್ಲಿ RSS ಮುಖ್ಯಸ್ಥರ ಬಾಯಿಯಿಂದ ಈ ರೀತಿ ಹೇಳಿಕೆ ಬಂದಾಗ ಅದು ಯಾವ ಪ್ರಭಾವ ಬೀರುತ್ತೆ ಅನ್ನೋದು ಗೊತ್ತಿಲ್ಲದಿರುವಷ್ಟು ಎಳೆ ಮಗು ಅಂತೂ RSS ಮುಖ್ಯಸ್ಥರು ಅಲ್ಲ.
ಹೀಗಾಗಿ ಹೆಚ್ಚಿನ ತಜ್ಞರ ವಿಶ್ಲೇಷಣೆ ಏನು ಅಂತ ಹೇಳಿದ್ರೆ, ಇದು ಬೇಕು ಅಂತಲೇ ಮೋದಿ ಕಡೆಗೇನೆ RSS ಬಿಟ್ಟ ಬಾಣ ಇದು ಅಂತ. ಅದಕ್ಕೆ ಕಾಂಗ್ರೆಸ್ ಏನು ಹೇಳ್ತು ಗೊತ್ತಾ? ನೋಡಿ, RSS ಮುಖ್ಯಸ್ಥರು ಅಗ್ನಿ ಮಿಸೈಲನ್ನು ಫೈರ್ ಮಾಡಿದ್ದಾರೆ 7 ಲೋಕ್ ಕಲ್ಯಾಣ್ ಮಾರ್ಗ್ಗೆ, PM ನಿವಾಸದ ಕಡೆಗೆ, ಅದು ಮೋದಿ ಗೊತ್ತಾಯ್ತಾ ಇಲ್ವಾ, ಬರ್ತಾ ಇದೆ ಕ್ಷಿಪಣಿ ಅಂತ ಹೇಳಿ ಅಂತ ಕಾಂಗ್ರೆಸ್ PM ಮೋದಿಗೆ ಕಾಲೆಳಿತು. ಜೊತೆಗೆ ಇದೇನು ಮೊದಲ ಬಾರಿ ಏನಲ್ಲ, RSS ಮತ್ತು BJP ನಡುವೆ ಅಭಿಪ್ರಾಯ ಭೇದ ಅಥವಾ ಭಿನ್ನಮತ ಇರಲೇ ಇಲ್ಲ ಅಂತಲ್ಲ, ಅದಕ್ಕೊಂದು ಸುದೀರ್ಘವಾದ ಇತಿಹಾಸನೇ ಇದೆ. ಸ್ವಲ್ಪ ಹಿಂದಕ್ಕೆ ಹೋದ್ರೆ ಈ ರೀತಿ ಸಮರ ನಡೆದಿರೋ ಭವ್ಯ ಇತಿಹಾಸ ಇದೆ. ಆಶ್ಚರ್ಯಕರ ಸಂಗತಿ ಏನು ಅಂತ ಹೇಳಿದ್ರೆ, RSS ನಾಯಕರೊಬ್ಬರು ಹೇಳೋ ಪ್ರಕಾರ ರಾಮ ಮಂದಿರ ಬಿಟ್ಟರೆ ಇನ್ಯಾವ ವಿಚಾರದಲ್ಲೂ BJP ಮತ್ತು RSS ನಡುವೆ 100% ಸಹಕಾರ ಸಹಮತ ಇರಲೇ ಇಲ್ವಂತೆ. ಅಷ್ಟರ ಮಟ್ಟಿಗೆ ಸಾಕಷ್ಟು ಸಂದರ್ಭಗಳಲ್ಲಿ BJP ನಾಯಕರಿಗೂ RSS ನಾಯಕರಿಗೂ ಗೊಂದಲ ಏರ್ಪಡುವ, ಕೆಲವೊಮ್ಮೆ ತೆರೆಮರೆಯಲ್ಲಿ ಸಂಘರ್ಷವೂ ಆದ ಉದಾಹರಣೆಗಳಿವೆ. ನಿಮ್ಗೆ ಗೊತ್ತಿರಲಿ, ಈ ಮುಂಚೆ ವಾಜಪೇಯಿ ಅವರ ಟೈಮ್ನಲ್ಲೂ ಕೂಡ ಈ ರೀತಿ ಆಗಿತ್ತು. ವಾಜಪೇಯಿ ಮತ್ತು BJP ಅವತ್ತು RSSಗಿಂತ ಸಂಘ ಪರಿವಾರಕ್ಕಿಂತ ಸ್ಟ್ರಾಂಗ್ ಆಗಿ ಕಾಣಿಸಿಕೊಂಡ ಪರಿಣಾಮ ವಾಜಪೇಯಿ ಇಡೀ ರಾಷ್ಟ್ರವ್ಯಾಪಿ ಪ್ರಭಾವಿಯಾಗಿರೋ ನಾಯಕನಾಗಿ ಪಕ್ಷವನ್ನು ಮೀರಿ ಬೆಳೆದ ಪರಿಣಾಮ ಆಗಲೂ ಕೂಡ ಒಂದಷ್ಟು ಟೀಕೆ ಕೇಳಿಬಂದಿತ್ತು. ವಾಜಪೇಯಿ RSSನ ಕಟ್ಟರ್ ಸಿದ್ಧಾಂತಗಳನ್ನು ಪಾಲಿಸ್ತಾ ಇಲ್ಲ, 6 ವರ್ಷ ಅಧಿಕಾರದಲ್ಲಿದ್ದರೂ ಕೂಡ RSS ದೊಡ್ಡದಾಗಿ ಬೆಳೆಯೋಕೆ ಅವರು ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡಿಕೊಡ್ಲಿಲ್ಲ ಅಂತ ಆರೋಪ ಮಾಡಲಾಗಿತ್ತು. ಈ ಜಗಳ ಎಲ್ಲಿ ತನಕ ಮುಂದುವರಿತು ಅಂದ್ರೆ, 2004ರ ಚುನಾವಣೆಯಲ್ಲಿ ವಾಜಪೇಯಿ ಸೋತ್ ಮೇಲೆ NDA ಸೋಲೋದಕ್ಕೆ ಖುದ್ದು ಸಂಘ ಪರಿವಾರ ಕಾರಣ ಅಂತ ವಾಜಪೇಯಿ ಹೇಳಿಕೆಯನ್ನ ಕೊಟ್ಟರು. ಇದಕ್ಕೆ ಪ್ರತಿಯಾಗಿ ಅಯೋಧ್ಯ ವಿವಾದದಲ್ಲಿ ಅಡ್ವಾಣಿ ಏನೂ ಮಾಡಲಿಲ್ಲ ಅಂತ VHP ಹೇಳ್ತು. ಅಲ್ಲಿಂದ ವಾಜಪೇಯಿ ಮೂಲೆ ಗುಂಪಾಗೋಕೆ ಶುರುವಾದರು. ಆನಂತರ ಅಡ್ವಾಣಿ ಜೊತೆಗೂ ಸಂಘದ ಸಂಬಂಧ ಸರಿ ಬರಲಿಲ್ಲ. RSS ನಮ್ಮೊಂದಿಗೆ ಇದ್ರೂ ಕೂಡ ನಿರ್ಧಾರ ನಮ್ದು ಸ್ವತಂತ್ರವಾಗಿರಬೇಕು ಅಂತ ಅಡ್ವಾಣಿ ಹೇಳಿಕೆ ಕೊಡೋಕೆ ಶುರು ಮಾಡಿದ್ರು. ಜೊತೆಗೆ ವಾಜಪೇಯಿ ಇರೋ ತನಕ ಕೂಡ ಅಡ್ವಾಣಿ ಕಟ್ಟರ್ವಾದಿ ಅಂತ ಅನಿಸ್ಕೊಂಡಿದ್ರು. ಹೀಗಾಗಿನೇ ವಾಜಪೇಯಿ ಪಕ್ಕದಲ್ಲಿ ಅವ್ರನ್ನ ಉಪಪ್ರಧಾನಿ ಮಾಡಲಾಗಿತ್ತು, ಪವರ್ ಸಿಗಲಿ ಅಂತ. ಆದ್ರೆ ಯಾವಾಗ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟು ಜಿನ್ನಾರನ್ನ ಜಾತ್ಯತೀತ ನಾಯಕ ಅಂತ ಅಡ್ವಾಣಿ ಕರೆದ್ರು, ಅಡ್ವಾಣಿ ಕೂಡ ಸಂಘಕ್ಕೆ ಆವಾಗ ಇಷ್ಟ ಆಗ್ಲಿಲ್ಲ. ಆಗ್ಲೇನೆ RSS Modi ಅನ್ನೋ ಹಿಂದೂ ಫೈರ್ ಬ್ರ್ಯಾಂಡ್ ಲೀಡರ್ ಅನ್ನ ಮುನ್ನೆಲೆಗೆ ಕರ್ಕೊಂಡ್ಬಂದಿತ್ತು, ದೊಡ್ಡ ಪ್ರಮಾಣದಲ್ಲಿ ಸಪೋರ್ಟ್ ಮಾಡಿದ್ದು. ಹಾಗಂತ ಇದು ಇತ್ತೀಚಿನ ಜನರೇಷನ್ ಅಲ್ಲಿ ಮಾತ್ರ ಇರೋ ವಿಚಾರ ಅಲ್ಲ. RSSನ ಮನೋಧರ್ಮ ಇತ್ತೀಚೆಗೆ ಈ ರೀತಿ ಬದಲಾಗಿದೆ ಅಂತೇನಲ್ಲ. RSS ನಾಯಕರ ಮೂಲ ಸಿದ್ಧಾಂತದಲ್ಲೇ ಅಥವಾ ಅವರ ಮೂಲ ನಾಯಕರ ಬಾಯಲ್ಲೇ ಇಂಥ ಹೇಳಿಕೆಗಳು ಆಗಾಗ ಬಂದಿರೋ ಎಕ್ಸಾಂಪಲ್ಸ್ ಇವೆ. ಒಂದ್ಸಲ ದೀನ್ ದಯಾಳ್ ಉಪಾಧ್ಯಾಯರು, ಅಂದ್ರೆ ಸಂಘ ಮತ್ತು BJPಯಲ್ಲಿ ಪೂಜನೀಯ ಅಂತ ಭಾವಿಸೋ ಉಪಾಧ್ಯಾಯರೇ ಈ ಬಗ್ಗೆ ಹೇಳಿದ್ರಂತೆ. ಸ್ವಯಂ ಸೇವಕರೊಬ್ರು ಕೇಳಿದಾರಂತೆ, ಈ ಅಧಿಕಾರ ಅನ್ನೋದು ಭ್ರಷ್ಟರನ್ನ ಸೃಷ್ಟಿಸಬಹುದು, ಒಂದು ವೇಳೆ ಜನಸಂಘಕ್ಕೆ ಅಂದ್ರೆ ಈಗಿನ BJPಯ ಹಳೆ ರೂಪ ಅವರ ಅಧಿಕಾರಕ್ಕೆ ಬಂದ್ಬಿಟ್ರೆ, ಆಗ ಭ್ರಷ್ಟರು ಬಂದ್ಬಿಟ್ರೆ ಆಗ ಏನ್ ಮಾಡೋದು ಅಂತ ಕೇಳಿದ್ರಂತೆ. ಅದಕ್ಕೆ ಉಪಾಧ್ಯಾಯರು, ಹೌದು, ಇದರ ಸಾಧ್ಯತೆ ಇದ್ದೇ ಇರುತ್ತೆ, ಆದರೆ ಸಂಘಕ್ಕೆ ಪವರ್ ಇದೆ, ಒಂದು ವೇಳೆ ಸಂಘದಿಂದ ಹುಟ್ಟಿದ ಪಕ್ಷ ಭ್ರಷ್ಟಾಚಾರಕ್ಕೆ ಸಿಲುಕಿದ್ರೆ ಅದನ್ನ ಸಂಘವೇ ನಾಶ ಮಾಡುತ್ತೆ, ಆ ತಾಕತ್ತು ಸಂಘಕ್ಕಿದೆ ಅನ್ನೋ ಮಾತನ್ನ ಹೇಳಿದ್ರಂತೆ. ಈ ಸಂಭಾಷಣೆಯನ್ನ ಕರ್ನಾಟಕ ಪ್ರಾಂತ ಪ್ರಚಾರಕ್ಕಾಗಿದ್ದ ಪ್ರಶಾಂತ್ ಮುಕುಂದ್ ಈ ಹಿಂದೆ ಪೇಪರ್ ಒಂದಕ್ಕೆ ಆರ್ಟಿಕಲ್ ಬರೆದಿದ್ರಲ್ಲಿ ಉಲ್ಲೇಖ ಮಾಡಿದ್ರು. ಸೊ ಇಲ್ಲಿ ಸ್ಪಷ್ಟವಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಸಂಘ, ಅದು BJP ಇರಲಿ ಹಳೆಯ ಜನಸಂಘ ಇರಲಿ, ಅದನ್ನು ತನ್ನ ಸಿದ್ಧಾಂತವನ್ನು ಹರಡೋಕೆ, ತನ್ನ ಕಲ್ಚರಲ್ ನ್ಯಾಷನಲಿಸಮ್ಗೆ ಒಂದು ವೆಹಿಕಲ್ ಥರ ಅಥವಾ ಒಂದು ಮೀಡಿಯಂ ಥರ, ಮಾಧ್ಯಮವಾಗಿ ಅದನ್ನು ನೋಡುತ್ತೆ. ಮೋದಿಯವರಿಂದ ಕೂಡ ಅದೇ ನಿರೀಕ್ಷೆಯನ್ನು RSS ಇಟ್ಕೊಂಡಿದೆ ಅಂತ. ಯಾಕಂದರೆ 2014ರಲ್ಲಿ ಮೋದಿಯನ್ನು ಈಗ PM ಮಾಡಿಲ್ಲ ಅಂದರೆ ಮುಂದಿನ 100 ವರ್ಷ ನಮಗೆ ವನವಾಸ ಗ್ಯಾರಂಟಿ ಅಂತ RSSನ Mohan Bhagwat ಅವರು ಆಗ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಈಗ 10 ವರ್ಷಗಳ ಬಳಿಕ ಹೇಳಿಕೆ ಮತ್ತು ದಾಟಿ ಚೇಂಜ್ ಆಗಿದೆ. ಬಹುಶಃ ಇವರಿಗೆ BJPಯ ಪವರ್ ಸೆಂಟರ್ನಿಂದ, BJPಯ ಈಗಿನ ಹೈಕಮಾಂಡ್ನಿಂದ ಬರ್ತಿರೋ ಉತ್ತರ ಹಾಗೂ ಪ್ರತಿಕ್ರಿಯೆಗಳ ದಾಟಿ ಕೂಡ ಚೇಂಜ್ ಆಗಿದೆ ಅಂತ ಕಾಣುತ್ತೆ. ಅದಕ್ಕೆ ಈಗ ಅಪಸ್ವರ ಉಂಟಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ. ಹಾಗಂತ Modi, Amit Shah BJP high command ಆದಮೇಲೆ RSSನ ಗುರಿಗಳು ಈಡೇರಿಲ್ಲ ಅಂತಿಲ್ಲ. RSSನ ಸಾಕಷ್ಟು ಅಜೆಂಡಾಗಳು ಈಡೇರಿವೆ. ರಾಮ ಮಂದಿರ ನಿರ್ಮಾಣ ಆಗಿದೆ. ಸರ್ಕಾರಿ ನೌಕರರು RSS ಸೇರಬಾರದು ಅನ್ನೋ ದಶಕಗಳ ನಿಷೇಧವನ್ನ ಕೇಂದ್ರ ಸರ್ಕಾರ ತೆಗೆದು ಹಾಕಿದೆ. ಆರ್ಟಿಕಲ್ 370 ತೆಗೆದಾಗಿದೆ ಜಮ್ಮು ಕಾಶ್ಮೀರದಲ್ಲಿ. ಹಾಗೆ ಟ್ರಿಪಲ್ ತಲಾಕ್ ಬ್ಯಾನ್ ಆಗಿದೆ. ಏಕರೂಪ ನಾಗರಿಕ ಸಂಹಿತೆ ತರೋಕೆ ತಯಾರಿಗಳು ನಡೀತಾ ಇವೆ. ಮೋದಿ ಅವರು ಬಂದ ನಂತರ RSSನ ಪ್ರಭಾವ ಕೂಡ ದೇಶವ್ಯಾಪಿ ಜಾಸ್ತಿ ಆಗಿದೆ. ಮುಂಚೆ ಅವರ ನೆಟ್ವರ್ಕ್ ಇರದ ಕಡೆಗಳಿಗೂ RSSನ ಶಾಖೆಗಳ ಬೇರು ಇನ್ನಷ್ಟು ಆಳವಾಗಿ ಇಳಿದಿದೆ, ಇಳಿತಾ ಇದೆ, ಅದರಲ್ಲಿ ಅನುಮಾನ ಇಲ್ಲ. ಆದರೆ RSSನ ಇಷ್ಟ ಏನಿದೆ ಅದಕ್ಕೆ ಮೋದಿ ಮತ್ತು Amit Shah ಸೂಕ್ತ ರೀತಿಯಲ್ಲಿ ಸ್ಪಂದಿಸ್ತಿಲ್ಲ ಅನ್ನೋ ಆರೋಪ. ಯಾಕಂದರೆ ಮೋದಿ ಮತ್ತವರ BJP ಈಗ RSSಗಿಂತಲೂ ಹೆಚ್ಚು ಪವರ್ಫುಲ್ ಆಗಿ ಕಾಣ್ತಾ ಇದ್ದಾರೆ. ರಾಜ್ಯಗಳ ಮಟ್ಟದಲ್ಲಿ ಸಂಘದ ಮೂಲದವರನ್ನ CM ಮಾಡಿದಾರಾದರೂ ಕೂಡ ಇಡೀ ಪಕ್ಷ ಮೋದಿ ಮತ್ತು Amit Shah ಅವರ ಕೈಯಲ್ಲಿದೆ. ಸೊ RSSನ ಸಿದ್ಧಾಂತಕ್ಕೆ ಅದು ಆಗ ಬರ್ತಿಲ್ಲ. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ವಲಸಿಗರನ್ನ ಕರ್ಕೊಂಬಂದು ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಮಂತ್ರಿಗಳನ್ನಾಗಿ ಮಾಡ್ತಾ ಇರೋದು, ಮೂಲ ನಿವಾಸಿಗಳನ್ನ ಟಿಕೆಟ್ ವಿಚಾರದಲ್ಲಿ ಕಡೆಗಣಿಸ್ತಾ ಇರೋದು, ಇದು ಕೂಡ RSSಗೆ ಆಗ ಬರ್ತಾ ಇಲ್ಲ. ಅದಕ್ಕೆ ಅವರು ಈ ಸಲ ಎಲೆಕ್ಷನ್ ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋ ಟೀಕೆಗಳು ಕೂಡ ಇವೆ. ಜೊತೆಗೆ ಸಂಘದ ಪ್ರಕಾರ ವ್ಯಕ್ತಿ ಮುಖ್ಯ ಅಲ್ಲ, ಸಂಘಟನೆ ಮುಖ್ಯ. ಆದರೆ ಮೋದಿ ಮತ್ತು Amit Shah ಬಂದ ಮೇಲೆ BJPಯಲ್ಲಿ ವ್ಯಕ್ತಿ ಮುಖ್ಯ ಆಗಿದೆ. ನರೇಂದ್ರ ಮೋದಿ ಅವರ ಹೆಸರಲ್ಲೇ ಪಂಚಾಯತಿ ತನಕನೂ ಚುನಾವಣೆ ಮಾಡ್ತಾರೆ ಇವರು, ಪಾರ್ಲಿಮೆಂಟ್ನಿಂದ ಪಂಚಾಯತ್ ತನಕ. Amit Shah ಅವರು ಸುಪ್ರೀಂ ಕಮಾಂಡರ್ ಆಗಿದ್ದಾರೆ BJPಯ ಒಳಗಡೆ. ಸೊ ಇದು RSSಗೆ ಒಂದು ರೀತಿ ಅನ್ಕಂಫರ್ಟಬಲ್ ಪರಿಸ್ಥಿತಿಯನ್ನು ಉಂಟು ಮಾಡ್ತಾ ಇದೆ ಅನ್ನೋ ವಿಚಾರ. ಹೀಗಾಗಿ ಪದೇ ಪದೇ ಲೇಖನಗಳನ್ನು ಬರೆಯುವ ಮೂಲಕ ಸೇವಕ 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 ಹೆಂಗಿರಬೇಕು ಅಂತ ನೆನಪು ಮಾಡಿಕೊಡೋ ಮೂಲಕ RSS BJP ನಾಯಕರಿಗೆ ತಿವಿತಾ ಇದೆ ಅನ್ನೋ ವಿಶ್ಲೇಷಣೆಗಳನ್ನು ಮಾಡಲಾಗ್ತಾ ಇದೆ.